Hi friends, welcome back to my new vlog. Friends, ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ ಬೆಳಗ್ಗೆ.
ಯಾವುದೇ ಟೇಸ್ಟ್ ಮಾಡಿಲ್ಲ, ಅದಕ್ಕೋಸ್ಕರ ಟೇಸ್ಟ್ ಆಟೋಮೆಟಿಕ್ಕಾಗಿ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಸೊ ಫೈನಲಿ ನಾನೇ ವಿನ್ ಆಗಿರೋದು.
Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಡೇ, ಇದು ಸ್ಯಾಟರ್ಡೆ. ಯಾವಾಗಲೂ ಸಂಡೇನೇ ಹೊರಗೆ ಹೋಗ್ತಾ ಇದ್ವಿ. ಸೊ ಇವತ್ತು ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ಸೂಟಿ ಇರುತ್ತೆ ಸ್ಕೂಲು, ಆಮೇಲೆ ಅವ್ರ ಆಫೀಸು ಎಲ್ರದ್ದು ಸೂಟಿ ಇರುತ್ತೆ. ಹಾಗಾಗಿ ಸೊ ಇವತ್ತು ಫುಲ್ ರೆಡಿ ಆಗಿಬಿಟ್ಟು ಇನ್ನು ಹೊರಗಡೆ ಹೋಗಿ ತಿಂಡಿ ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ ಬೆಳಗ್ಗೆ. ಈಗ ಟೈಮ್ ಬಂದುಬಿಟ್ಟು 7:30 ಏನೋ 8, ಹಾಂ 7:30 ಆಗ್ತಾಯಿದೆ. ಸೊ ನಾವಂತೂ ಫುಲ್ ರೆಡಿಯಾಗಿದ್ದೀವಿ, ಅಮ್ಮು ಕೂಡ ರೆಡಿಯಾಗಿದ್ದಾಳೆ. ಸೊ ಏನಿಲ್ಲ, ಇವತ್ತು ಫುಲ್ ಮನೆಯಲ್ಲೇ ಮಾಡಿ ಮಾಡಿ ಯಾವಾಗಲೂ ಮನೆಯಲ್ಲೇ ಟಿಫಿನ್ ಮಾಡಿ ಮಾಡಿ ತುಂಬ ಬೇಜಾರಾಗ್ಬಿಟ್ಟಿರುತ್ತೆ ಒಂದೊಂದು ಸಾರಿ. ಸೊ ಹಾಗಾಗಿ ಇವತ್ತು ಹೊರಗಡೆ ಹೋಗಿ ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ರೆಡಿಯಾಗಿದ್ದೀವಿ. ಸೊ ಅಮ್ಮು ಕೂಡ ಫುಲ್ ರೆಡಿಯಾಗಿದ್ದಾಳೆ, ಅಪ್ಪು ಕೂಡ ರೆಡಿ ಆಗ್ತಾ ಇದ್ದಾನೆ. ಸೊ ಇವತ್ತಿನ ಡ್ರೆಸ್ ಬಂದುಬಿಟ್ಟು ಸೊ ಈ ಥರ ಹಾಕ್ಕೊಂಡಿದ್ದೀನಿ. ಸೊ ಇದು ನನಗೆ ಭಾಳ ಇಷ್ಟಪಟ್ಟು ತೊಗೊಂಡಿರೋ ಡ್ರೆಸ್ಸು. ಸೊ ಚೆನ್ನಾಗಿದೆ ಅಲ್ವಾ? ನನಗೆ ಇದು ತುಂಬಾ ಇಷ್ಟ. ಜಾಸ್ತಿ ಇದನ್ನೇ ಡ್ರೆಸ್ ಹಾಕ್ಕೊಳ್ತಾ ಇರ್ತೀನಿ ಹೊರಗಡೆ ಹೋಗಬೇಕು ಅಂತಂದಾಗ. ಸೊ ಫುಲ್ ಕಂಫರ್ಟಬಲ್ ಆಗಿದೆ, ಹಾಗಾಗಿ ಲೆಂತ್ ಕೂಡ ತುಂಬ ಜಾಸ್ತಿನೇ ಇದೆ. ಸೊ ಈ ಥರ ಇದೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಸೊ ಇದನ್ನು ಹಾಕೊಂಡು ಹೋಗ್ತಾ ಇರ್ತೀನಿ. ಸೊ ಗೈಸ್, ಇವತ್ತು ಫುಲ್ ಡೇ ಹೊರಗಡೆ ಹೋಗಬೇಕು. ಸೊ ಬನ್ನಿ, ಇವತ್ತು ಏನೆಲ್ಲ ಮಾಡ್ತೀವಿ, ಹಾಗೆ ಇವತ್ತಿನ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆನಾ ಗೈಸ್? ಬನ್ನಿ. ಬಾ ಹಸ್ತೀನಿ ಬಾ, ಪುನಃ ಹಸ್ತೀನಿ ಬಾ. ಅಪ್ಪು ಹಾಯ್.
ಫ್ರೆಂಡ್ಸ್, ಇನ್ನು ನಾನಂತೂ ರೆಡಿ ಆದೆ. ರೆಡಿ ಅಂದ್ರೇನು ಗ್ರ್ಯಾಂಡ್ ಏನಲ್ಲ, ಅಷ್ಟೇ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ ಅಷ್ಟೇ. ಇನ್ನು ಅಪ್ಪು ಅಮ್ಮು ಕೂಡ ಅವರು ರೆಡಿಯಾಗಿ ಕೂತಿದ್ದಾರೆ. ಇನ್ನು ಅವರು ಕೂಡ ಫೋನಲ್ಲಿ ಮಾತಾಡ್ತಾಯಿದ್ರು, ಆಫೀಸ್ ಕಡೆಯಿಂದ ಫೋನ್ ಬರ್ತಾಯಿತ್ತು. ಹಾಗಾಗಿ ಅವರು ಹೊರಗಡೆ ಹೋಗಿ ಮಾತಾಡೋದು ಅಷ್ಟೊಂದು ಸರಿ ಅನಿಸಲ್ಲ. ಸೊ ಇಲ್ಲೇ ಮಾತಾಡ್ತೀನಿ, ಒಂದು 5-10 ನಿಮಿಷ ನಿಂದರು ಅಂತ ಹೇಳಿಬಿಟ್ಟಿದ್ರು. ಹಾಗಾಗಿ ಮತ್ತೆ 8:30 ಆಯಿತು.
ಅಷ್ಟಕ್ಕೆ ಹೆಂಗೆ ಮುಗಿಯುತ್ತಲ್ವ, ಸ್ವಲ್ಪ ಒಂದು ಕ್ವಶನ್ ಬದಲು ನೆಕ್ಸ್ಟ್ ಕ್ವಶನ್ಗಳು ಹುಟ್ಟುತ್ತಾ ಇರುತ್ತೆ. ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಇನ್ನು ಮನೆ ಚಾವಿ ಎಲ್ಲ ಹಾಕ್ಕೊಂಡು ಇನ್ನು ಅಪ್ಪು ಕೂಡ ಏನು ತಿನ್ನಬೇಕು ಅಂಥೇಳಿ ಡಿಸ್ಕಸ್ ಮಾಡಿ ಕರ್ಕೊಂಡು ಹೋಗ್ತಾಯಿದ್ದೆ. ಅವನಿಗೆ ತಿನ್ನೋದು ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಅವನು ನಮ್ಮ ಅಣ್ಣನ ಮಕ್ಕಳ ಜೊತೆ ಆಟ ಆಟ ಆಡೋದಕ್ಕೆ ತುಂಬ ಇಷ್ಟಪಡ್ತಾನೆ. ಅವನು ಅದಕ್ಕೋಸ್ಕರ ಹೊರಗಡೆ ಬರ್ತೀನಿ ಅಂತ ಹೇಳಿಬಿಟ್ಟು ಅಂತಿರ್ತಾನೆ. ಸೊ ಇನ್ನು ನಾವು ಕೂಡ ಹೊರಟಿದ್ದೀವಿ. ಬಿಸಿಲು ನೋಡಿ ಎಷ್ಟು ಚೆನ್ನಾಗಿ ಬಿದ್ದಿದೆ ಅಲ್ವಾ. ಕೆಲವೊಂದು ಸಾರಿ ಅಪರೂಪ ಅನ್ಕೋತೀವಿ. ಅಂದರೆ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ತುಂಬಾ ಕೋಲ್ಡ್ ಇದೆ, ಹಾಗಾಗಿ ಸ್ವಲ್ಪ ಬಿಸಿಲು ಒಳಗಡೆ ಬರೋದು ಕಡಿಮೆನೇ. ಇನ್ನು ಅಲ್ಲಿಂದ ಬೈಕಿಂದ ಹತ್ಕೊಂಡು ಇನ್ನು ಹೋಟೆಲ್ ಬಂದು ರೀಚ್ ಆದ್ವಿ. ನಾವು ಬಂದಿರೋ ಹೋಟೆಲ್ ಬಂದುಬಿಟ್ಟು ಅಥರ್ವ ಹೋಟೆಲ್, ಬಟ್ ನಮ್ಮ ಅಪಾರ್ಟ್ಮೆಂಟ್ಗೆ ಇದು ಸಮೀಪ ಆಗುತ್ತೆ. ಇನ್ನೊಂದು ಏನಂತಂದರೆ, ಬಟ್ ಈ ಹೋಟೆಲಲ್ಲಿ ನಾವು ಯಾವುದೇ ಟೇಸ್ಟ್ ಮಾಡಿಲ್ಲ, ಅದಕ್ಕೋಸ್ಕರ ಟೇಸ್ಟ್ ಮಾಡಿದ್ರಾಯಿತು. ಹಾಗೇ ಸ್ವಲ್ಪ ಕೆಲವೊಂದು ಕಡೆಗೆ ಕೆಲವೊಂದು ಫುಡ್ಡು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಸೊ ಎಲ್ಲ ಕಡೆ ನೋಡಬೇಕನ್ನೋದು ನಮಗಂತೂ ತುಂಬಾ ಇಷ್ಟ, ಇವ್ರಿಗೂ ಕೂಡ ತುಂಬಾ ಇಷ್ಟ. ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ಕಂಟಿನ್ಯೂ ಮಾಡ್ತೀವಿ. ಈವನ್ ಕೇಸ್ ಇಷ್ಟ ಆಗಲಿಲ್ಲ ಅಂತಂದರೆ ಮತ್ತೆ ಚೇಂಜ್ ಮಾಡ್ತಾ ಇರ್ತೀವಿ. ಹಾಗೆ ಈ ಹೋಟೆಲ್ ಬಂದುಬಿಟ್ಟು ನೋಡ್ತಾ ಇದ್ದೀರಲ್ವ, ಸೊ ಈ ಥರ ಇದೆ ನೋಡಿ ಒಳಗಡೆ. ಎಲ್ಲ ಹೋಟೆಲ್ ಸೇಮ್ ಇರುತ್ತೆ, ಬಟ್ ಇಲ್ಲಿ ಒಂದು ಸ್ವಲ್ಪ ಚೇಂಜ್ ಅಂತಂದರೆ TV ಎಲ್ಲ ಇತ್ತು, ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ಇದು ಒಂದು ಮೇಲ್ಗಡೆ ಲಾಡ್ಜ್ ಬೇರೆ ಇದೆ, ಕೆಳಗಡೆ ಡಿನ್ನರ್ ಇದೆ. ಸೊ ಬಂದವರಿಗೆ ಇಲ್ಲೇ ಸ್ಟೇ ಮಾಡಿ ಇಲ್ಲೇ ಫುಡ್ ರೆಡಿ ಮಾಡಿ ಮೇಲ್ಗಡೆ ಕಳಿಸ್ತಾರಂತೆ. ಹಾಗೆ ಇದು ತುಂಬ ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ಜಾಸ್ತಿ ಇಲ್ಲೇ ಬರ್ತಿರ್ತಾರೆ. ನಾವು ಕೂಡ ಹಾಗೆ ಬಂದ್ವಿ. ಸೊ ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತಿಂದಮೇಲೆ ಗೊತ್ತಾಗುತ್ತೆ, ಯಾವುದು ಬಿಫೋರ್ ಗೊತ್ತಾಗಲ್ಲ ಅಲ್ವಾ. ಚಂದ ಅಂದ ನೋಡಿ ಅಳಿಬಾರ್ದಂತೆ, ಅದಕ್ಕೋಸ್ಕರ. ಸೊ ಹೊರಗಡೆ ಬಂದೀವಿ ಅಂತಂದರೆ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಕೆಲಸ ತೊಗೊಂಡೇ ಬಂದಿರ್ತೀವಿ. ಬಟ್ ಊಟಕ್ಕೆ ಅಂತ ಹೇಳಿಬಿಟ್ಟು ನಾಷ್ಟಕ್ಕೆ ಅಂತ ಹೇಳಿಬಿಟ್ಟು ಹೊರಗಡೆ ಬರೋದಿಲ್ಲ. ಬಂದರೆ ಇಷ್ಟ ಆದರೆ ಮಾತ್ರ ಹೋಗುವಾಗ ಮಾಡಬೇಕು ಅಂತ ಅನಿಸಿದ್ರೆ ಮಾತ್ರ ಹೋಗಿ ಮಾಡಿರ್ತೀವಿ, ಇಲ್ಲದೆ ಹೋದರೆ ಇಲ್ಲ. ಅಪ್ಪುಗೆ ಮನ್ಸು ಬರ್ತಾ ಇಲ್ವಂತೆ, ಅವನಿಗೆ ಯಾವಾಗಲೂ ಆಟ ಆಡೋದೇ ಚಿಂತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅವನಿಗೆ ಎಂಥ ದೊಡ್ಡ ಪ್ಲೇಸಿಗೆ ಕರ್ಕೊಂಡು ಹೋದ್ರೂ ಅವನಿಗೆ ಇಷ್ಟನೇ ಆಗೋದಿಲ್ಲ. ಅಲ್ಲಿ ಎಲ್ಲ ಥರದ ಆಟದ ಸಾಮಾನುಗಳಿತ್ತು ಆಟ ಆಡೋದಕ್ಕೆ ಅಂತ ಹೇಳಿಬಿಟ್ರೆ ಅಲ್ಲಿ ತುಂಬ ಇಷ್ಟ ಆಗಿಬಿಡುತ್ತೆ ಆ ಪ್ಲೇಸು. ಅವನ ಜೊತೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಇನ್ನು ಅಷ್ಟೊತ್ತಿಗೆ ಫುಡ್ ಬೇರೆ ಆರ್ಡರ್ ಮಾಡಿದ್ವಿ, ಬಂದುಬಿಡ್ತು. ಅಪ್ಪು ಯಾವಾಗ ಹೋದರೂ ಹೊರಗಡೆ ಇಡ್ಲಿನೇ ತಿಂತಿರ್ತಾನೆ, ಮನೆಗಾದ್ರೂ ಅಷ್ಟೇ ಇಡ್ಲಿನೇ ಜಾಸ್ತಿ. ಅವಳಿಗೆ ದೋಸೆ, ಬಟ್ ದೋಸೆಯಲ್ಲಿ ವೆರೈಟಿ ದೋಸೆ ಬೇಡ್ತಿರ್ತಾಳೆ. ಬಟ್ ಅವಳು ಪೇಪರ್ ದೋಸೆ ಬೇಡಿದ್ಲು, ಇವನು ಇಡ್ಲಿ ಬೇಡ್ದ. ಹಾಗಾಗಿ ಅವರಿಗೆ ಫಸ್ಟ್ ತರಿಸಿದ್ವಿ. ಇನ್ನು ನಾವು ಕೂಡ ಆರ್ಡರ್ ಮಾಡಿದ್ವಿ, ಸ್ವಲ್ಪ ಲೇಟ್ ಆಗುತ್ತೆ ಮಾಡ್ಕೊಂಬರೋದು ಅಂತ ಹೇಳಿದರು. ಸೊ ಓಕೆ ಪರವಾಗಿಲ್ಲ, ನಿಧಾನಕ್ಕೆ ತೊಗೊಂಡು ಬನ್ನಿ ಅಂತ ಹೇಳಿ ಹೇಳಿದ್ವಿ. ಅಷ್ಟೊತ್ತಿಗೆ ಏನು ಮಾಡ್ತಾರೆ ಅಂತಂದರೆ, ಕೆಲವೊಂದು ಫುಡ್ಗಳನ್ನು ಆರ್ಡರ್ ಮಾಡಿರ್ತೀವಿ, ಇವ್ರು ತಿನ್ನೋದಿಲ್ಲ.
ಆವಾಗ ಉಳಿದು ಬಿಡುತ್ತೆ, ಅದನ್ನು ನಾವು ತಿನ್ನಬೇಕಾಗುತ್ತೆ. ಅದಕ್ಕೋಸ್ಕರ ಫಸ್ಟಿಗೆ ಅವರಿಗೆ ತಿನ್ನಿಸಿ ಅವ್ರಿಗೆ ಇಷ್ಟ ಇದೆ ಅಂತ ಹೇಳಿದ ಮೇಲೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನು ನಾವು ಬಿಟ್ಟು ಬೇರೆದು ಆರ್ಡರ್ ಮಾಡ್ತೀವಿ. ಅಷ್ಟೊತ್ತಿಗೆ ಅಮ್ಮುಗೆ ಅವ್ರ ಪಪ್ಪನಿಗೆ ತಿನ್ನಿಸ್ಬೇಕು ಅಂಥೇಳಿ ಐಡಿಯಾ ಬಂತಂತೆ. ಹಾಗಾಗಿ ಅವಳು ತಿನ್ನಿಸ್ತಾ ಇದ್ದಾಳೆ. ಬಟ್ ಯಾವುದೇ ವಿಷಯಗಳಾಗಿರ್ಬೋದು ಹೇಳೋದಿಲ್ಲ, ಬಟ್ ಆಟೋಮೆಟಿಕ್ಕಾಗಿ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಹೇಳೋದು, ಮಕ್ಕಳಿಗೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಅಪ್ಪಂದಿರಂದರೆ ತುಂಬ ಇಷ್ಟ ಆಗೋದು ಇದೇ ಕಾರಣಕ್ಕೆ. ಗಂಡು ಮಕ್ಳಿಗೆ ಹಾಗೆ ಅನಿಸುತ್ತಾ ಅನಿಸೋದೇ ಇಲ್ಲ. ಅವಳಿಗೆ ಅದು ಫ್ಲ್ಯಾಶ್ ಆಯ್ತಂತೆ, ಹಾಗಾಗಿ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಅನ್ನಿಸ್ತು, ಅದಕ್ಕೋಸ್ಕರ ತಿನ್ನಿಸ್ತಾ ಇದ್ದೀನಿ. ನೀವು ಸುಮ್ಮನೆ ಕೂತ್ಕೊಂಡಿದ್ದೀರಲ್ಲ, ಅದಕ್ಕೆ ನಾನು ಬೇಡ ಅಂತ ಹೇಳ್ಬಿಟ್ಟು ನಾನೇ ತಿನ್ನಿಸ್ತಾ ಇದ್ದೀನಿ. ಒಂದೊಂದು ತುತ್ತು ಟೇಸ್ಟ್ ನೋಡಿ ಹೇಗಿದೆ ಅಂಥೇಳಿ ಹೇಳಿದ್ಲು. ಬಟ್ ಕೆಲವೊಂದು ಸಾರಿ ಚಲೋನೇ ಅಲ್ವಾ ಈ ಥರ ಮಾತಾಡೋದು, ಶೇರಿಂಗ್ ಮಾಡ್ಕೊಳ್ಳೋದು ಅಂತ ಅನ್ನಿಸ್ತು. ಅವಳು ಕೂಡ ತಿಂದಮೇಲೆ ನಾವು ಕೂಡ ಆನಿಯನ್ ದೋಸೆ ಹೇಳಿದ್ವಿ. ಬಟ್ ಅಷ್ಟೊತ್ತಿಗೆ ನಂದು ಕೂಡ ಬಂದುಬಿಟ್ಟಿತ್ತು. ಸೊ ನಾನು ಕೂಡ ಟೇಸ್ಟ್ ಮಾಡೋಣ ಅಂಥೇಳಿಬಿಟ್ಟು ಟೇಸ್ಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಏನಂತಂದರೆ, ಫುಡ್ ಆರ್ಡರ್ ಮಾಡಿದ್ರೆ ಸೊ 4 ಜನ ಬೇರೆ ಬೇರೆ ಡಿಫ್ರೆಂಟ್ ಫುಡ್ಡನ್ನು ಆರ್ಡರ್ ಮಾಡ್ತೀವಿ. ಆವಾಗ ಒಬ್ರಿಗೊಬ್ಬರು ಶೇರ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ತಿಂತೀವಿ. ಬಟ್ ಒಂದೇ ಥರ ಆರ್ಡರ್ ಮಾಡೋದಿಲ್ಲ. ಹಾಗಾಗಿ ಅಪ್ಪುಗೆ ಸ್ವಲ್ಪ ದೋಸೆ, ಹಾಗೆ ನಾನು ತರಿಸಿರುವಂಥದ್ದು ಆನಿಯನ್ ದೋಸೆ ಎಲ್ಲ ಅರ್ಧ ಅರ್ಧ ಕೊಟ್ಟು ತಿನ್ನಿಸ್ತೀನಿ. ಅವನು ಸ್ವಲ್ಪ ಅಪರೂಪ ಎಲ್ಲ ಐಟಮ್ಸು ಟೇಸ್ಟ್ ಮಾಡೋದು, ಕೆಲವೊಂದು ಅಷ್ಟೇ ಮಾಡ್ತಿರ್ತಾನೆ. ಅದು ಚೆನ್ನಾಗಿದೆ ಅಂತಂದರೆ ಮಾತ್ರ ಮಾಡ್ತಿರ್ತಾನೆ. ಸೊ ಇದು ಹೇಗಿದೆ ನೋಡು, ಚೆನ್ನಾಗಿದ್ದರೆ ಇದನ್ನು ಕೂಡ ತಿನ್ಬೋದು ನೀನು ಅಂಥೇಳಿ ತಿನ್ನಿಸ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಯಜಮಾನರು ಕೂಡ ಸುಮ್ಮನೆ ಕೂತ್ಕೊಂಡಿದ್ರು, ನೀವು ಕೂಡ ತಿನ್ನಿ ಅಂಥೇಳಿ ತಿನ್ನಿಸ್ತಾ ಇದ್ದೆ. ಬಟ್ ಅವರು ಆನಿಯನ್ ಇಷ್ಟಪಡೋದಿಲ್ಲ ಬೆಳಿಗ್ಗೆ ಬೆಳಿಗ್ಗೆ. ಅವರು ಪೂರಿ ಹೇಳಿದರು, ಹಾಗಾಗಿ ಸೊ ಪೂರಿನೇ ತಿಂತೀನಿ ಅಂಥೇಳಿ ಹೇಳಿದರು. ಇನ್ನು ದೋಸೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ದೋಸೆಗಿಂತ ಫಸ್ಟ್ ಹೇಳಬೇಕು ಅಂದರೆ ಚಟ್ನಿ ಸಾಂಬಾರು ಏನು ಮಾಡ್ತಾರಲ್ವ, ಅದು ತುಂಬ ಇಷ್ಟ ಆಗಬೇಕು. ಅದು ಇಷ್ಟ ಆದರೆ ಎಲ್ಲಷ್ಟು ಇಷ್ಟನೇ ಆಗಿಬಿಡುತ್ತೆ. ಚೆನ್ನಾಗಿತ್ತು. ಇನ್ನು ಇವರು ಪೂರಿ ಕೂಡ ಆರ್ಡರ್ ಮಾಡಿದ್ರಲ್ವ, ಪೂರಿ ಜೊತೆ ಸಾಂಬಾರೇ ಮಾಡಿದರು, ಇಷ್ಟು ಚೆನ್ನಾಗಿ ಮಾಡಿದರು. ಸೊ ಅದು ನಾವು 2 ಬಟ್ಲೇನೋ 1 ಬಟ್ಲ ಮತ್ತೆ ಎಕ್ಸ್ಟ್ರಾ ತರಿಸ್ಕೊಂಡ್ವಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ರು. ಫುಡ್ ಒಟ್ಟಿನಲ್ಲಿ ತುಂಬ ಚೆನ್ನಾಗಿತ್ತು. ಹಾಗೆ ಟೀ ಕೂಡ ಆರ್ಡರ್ ಮಾಡಿದ್ವಿ, ಟೀ ಕೂಡ ಬಂತು. ಕುಡಿತಾನೆ ಇರಬೇಕಾದ್ರೆ ಫಸ್ಟಿಗೆ ಒಂದು ಮೆನು ಜೊತೆ ಒಂದು ಕಾರ್ಡ್ ಕೊಡ್ತಾರೆ, ಅದರಲ್ಲಿ ಫುಡ್ ಟೇಸ್ಟ್ ಮಾಡಿದವ್ರದ್ದು ಒಪಿನಿಯನ್ ತಿಳ್ಕೊತಾರೆ. ಅವರು ಕೂಡ ಬರೀದು ಕೊಡ್ತಾಯಿದ್ರು, ಏನು ಅನಿಸುತ್ತೆ ಹೇಳಿ ನಿಮಗೆ, ಅದನ್ನು ಈ ಚೀಟಿಯಲ್ಲಿ ಬರೆದು ಕೊಡಿ ಅಂತ ಹೇಳಿದರು. ಹಾಗಾಗಿ ಅವರು ಅದರಲ್ಲಿ ಬರೆದು ಕೊಡ್ತಾಯಿದ್ರು. ಹಾಗೆ ಅವ್ರಿಗೆ ತುಂಬ ಚೆನ್ನಾಗಿತ್ತು ಅಂತ ಕೂಡ ಇವರು ಹೇಳಿದರು ಯಜಮಾನ್ರು. ಅವರಿಗೆ ತುಂಬ ಖುಷಿ ಆಗಿಬಿಡ್ತು, ಫುಡ್ ತುಂಬ ಚೆನ್ನಾಗಿದೆ ಅಂತಂದರೆ ಯಾರಿಗೆ ಆದ್ರೂ ತುಂಬ ಖುಷಿಯಾಗುತ್ತೆ. ಅವತ್ತಿನ ಡೇ ಏನಾಗುತ್ತೆ ಅಂದರೆ ಫುಲ್ ಅವರಿಗೆ ಒಂದು ಒಳ್ಳೆಯ ಮೂಮೆಂಟಲ್ಲೇ ಹೋಗುತ್ತೆ. ಸೊ ಅದಕ್ಕೋಸ್ಕರ ಹೇಳಿದರು. ಇನ್ನು ಅದಾದಮೇಲೆ ನಮ್ಮ ಅಣ್ಣನ ಮನೆಗೆ ಬಂದ್ವಿ. ಸೊ ಇಲ್ಲಿ ಹೇಗಿದೆ ಅಂಥೇಳಿ ತೋರಿಸ್ತೀನಿ ನೋಡಿ.
ನೀ ರೊಕ್ಕ ಬೇಡ ಅಂದ್ರೆ ಕುಡ್ತೀನಿ, ಧೈರ್ಯ ಇಲ್ಲ ಕುಡಿಯಾಕ. ಕುಡಿಲಿ ಆಮೇಲೆ ಕುಡಿಲಿ. ಯವ್ವ, ಅಂಜಿಕೆ ಹೊಂಟದಕ್ಕೆ ಮಾಡ ನೋಡಿದ್ರ. ನಿಜವಾಗ್ಲು ಯವ್ವ ಕಡೆ ಕುಡಿಲಿ ಅಲ್ಲಿ ರೊಕ್ಕ ಕಾಣಕತ್ತ ಮತ್ತೆ.
ಇಷ್ಟ ಆಗಲ್ಲ ಸರಿ, ನಾವು ಕೊಡ್ಲಿಕ್ಕೆ ಇಷ್ಟ ಅದ.
ನಿಜವಾಗ್ಲು ಗಾಡ್ ಪ್ರಾಮಿಸ್. ಹಾ, ನಾ ಕುಡಿದ ತಕ್ಷಣ ನೀವು ಕುಡಿಬೇಕು ನೀವು. ಇಲ್ಲ ಅಂದ್ರೆ ನಮ್ಮ ಹತ್ರ ರೊಕ್ಕ ಕೊಡಲ್ಲ ನೋಡು. ನಮ್ಮ ಬಾಯ ಜರ ನಂಗೂ ಸೆನ್ಸ್ ಅದ ಜರ. ಹಾ.
ಏ ಭಾರಿ ಇದ್ರಿ ಬಿಡು ಇಬ್ರು, ಅತ್ತಿ ಸೊಸಿ.
ಸಾಕು ಬೇಡ ಬೇಡ, ಸಾಕು. ನೀವೆಲ್ಲರೂ ಹಿಂಗೆ ಕುಡಿಸ್ರ ಇಲ್ಲ ಬೇಡ.
ನಮ್ಗೆ ವಿಕ್ಕು ಜಾಸ್ತಿ ಕಾಳಜಿ ಮಾಡ್ತಾನೆ.
ಬೇಡ, ನೀ ಕುಡಿ, ನೀ ಒಬ್ಬ ಕುಡಿ, ನೀನು ಸ್ಪೆಷಲ್ ನಾನು.
ವಿಕ್ಕು ಕಾಳಜಿ ಮಾಡ್ತಾನೆ ನಮ್ಗೆ ಜಾಸ್ತಿ.
ಅದಕ್ಕೆ ಮಾಮಿ ಭಾಳ ಬೇಡ.
ಅಣ್ಣನ ಮನೆಗೆ ಬಂದ್ವಿ. ಬಟ್ ಅಣ್ಣ ನಾವು ಎಲ್ಲರೂ ಸೇರಿ ಒಂದು ಬೆಸ್ಟ್ ಪ್ಲೇಸಿಗೆ ಹೋಗಬೇಕು ಅಂತೇಳಿ ಡಿಸೈಡ್ ಮಾಡ್ಕೊಂಡಿದ್ವಿ. ಬಟ್ ಅದು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಯಾರೂ ಬರಲಿಲ್ಲ ಅಂತ ಅನಿಸುತ್ತೆ ನಮಗೆ ಪ್ಲೇಸ್ ತೋರಿಸೋರು. ಸೊ ಅದಕ್ಕೋಸ್ಕರ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ಕೂತು ಎಂಜಾಯ್ ಮಾಡಿ ಹೋಗೋಣ ಮನೆಗೆ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ವಿ. ಅಷ್ಟೊತ್ತಿಗೆ ಅಣ್ಣ ಕೂಡ ಹೊರಗಡೆ ಹೋಗಿದ್ರೇನೋ, ಸೊ ಅವಾಗ ತಾನೇ ಬಂದರು. ಇನ್ನು ಮಧ್ಯಾಹ್ನ ಟೈಮ್ ಆಯ್ತಲ್ವ, ಹಾಗಾಗಿ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಹೇಳ್ಬಿಟ್ಟು ರಾಗಿ ದೋಸೆ ಮಾಡ್ತಾ ಇದ್ದಾಳೆ. ಬಟ್ ನಾವು ಬರೋದು ಸ್ವಲ್ಪ ಅಪರೂಪ ಅನ್ಕೋತೀವಿ, ಯಾವುದೋ ಕೆಲಸಕ್ಕೆ ಹೊರಗಡೆ ಬಂದಿರೋದು. ಅಪ್ಪು ತುಂಬ ಹಠ ಮಾಡ್ತಾ ಇದ್ದ ಅಂತ ಹೇಳಿಬಿಟ್ಟು ಅವನ್ನ ಕರ್ಕೊಂಡು ಬಂದ್ವಿ. ಬಟ್ ಕೂತಾಗ ಒಂದು 1 ಅವರ್ 2 ಅವರ್ ಸ್ವಲ್ಪ ಲೇಟ್ ಆಗುತ್ತೆ. ಅಷ್ಟೊತ್ತಿಗೆ ಊಟ ಕೂಡ ಮಾಡ್ತಾಯಿದ್ರು ಮಕ್ಕಳು. ಅವ್ರ ಜೊತೆ ಒಂದು ಗೇಮ್ ಆಡಿದ್ವಿ. ಇನ್ನು ನಮ್ಮ ಯಜಮಾನ್ರ ಜೊತೆ ನಾನು ಯಾವತ್ತೂ ಗೇಮ್ ಆಡೇ ಇಲ್ಲ. ಬಟ್ ಯಾವಾಗಲೂ ಒಂದು ಆಡಿದ್ದು ಟೈಮು. ಈಗ ಕೆಲಸದ ಬ್ಯುಸಿಯಲ್ಲಿ ಯಾವ ಗೇಮ್ ಕೂಡ ಅವ್ರ ಜೊತೆ ಆಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಸಿಕ್ಕಿದೆ ಚಾನ್ಸ್ ಅಂತ ಹೇಳಿಬಿಟ್ಟು ಈ ಗೇಮ್ ಆಡ್ತಾಯಿದ್ವಿ. ಬಟ್ ಈ ಗೇಮ್ ಮ್ಯೂಸಿಕ್ ಫಿಶ್ ಗೇಮ್ ಇದು. ಮ್ಯೂಸಿಕ್ ಬರುತ್ತೆ, ಆ ಟೈಮ್ನಲ್ಲಿ ರೌಂಡ್ ಸರ್ಕಲ್ ಆಗಿ ತಿರುಗುತ್ತೆ. ಆವಾಗ ಫಿಶ್ ಬಾಯಿ ಓಪನ್ ಆಗುತ್ತೆ. ಆವಾಗ ನಾವು ಈ ಸ್ಟಿಕ್ಕಿಂದ ಲಾಕ್ ಮಾಡ್ಕೋಬೇಕು, ಹೊರಗಡೆ ತೆಗಿಬೇಕು. ಫುಲ್ ಫೈಟಿಂಗ್ ಆಡ್ತಾಯಿದ್ದೀವಿ ಇಬ್ಬರು ಸೇರಿ, ನಾನು ಫಸ್ಟು ನೀನು ಫಸ್ಟು ಅಂತ ಹೇಳ್ಬಿಟ್ಟು ತುಂಬ ಮಜಾ ಬರ್ತಾಯಿತ್ತು. ಒಟ್ಟಿನಲ್ಲಿ ಈ ಗೇಮ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಸೊ ನಿಮಗೂ ಕೂಡ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಮಕ್ಳಿಗೆ ಕೂಡ ಇದನ್ನು ತೊಗೊಂಡೋಗಿ ಒಂದು ಒಳ್ಳೆ ಮೈಂಡ್ ಫ್ರೆಶ್ ಗೇಮ್ ಅಂತ ಹೇಳ್ಬೋದು. ಈ ಗೇಮಿಂದ ಏನಾಗುತ್ತೆ ಗೊತ್ತಾ, ಮಕ್ಕಳಿಗೆ ಒಂದು ಮೈಂಡು ಫ್ರೆಶ್ ಆಗುತ್ತೆ. ಕೈ ಶಿವರಿಂಗ್ ಆಗ್ತಾಯಿತ್ತು ಅಂದರೆ ಕಂಟ್ರೋಲಿಗೆ ಬರುತ್ತೆ. ಹಾಗೆ ಏನು ಹೇಳ್ತೀವಿ, ಮನಸ್ಸು ಒಂದೇ ಕಡೆ ನೆಲೆ ಊರುತ್ತೆ. ಸೊ ಕಾನ್ಸಂಟ್ರೇಟ್ ತುಂಬ ಜಾಸ್ತಿನೇ ಆಗುತ್ತೆ. ಸೊ ಅಷ್ಟೊಂದು ಚೆನ್ನಾಗಿದೆ ಈ ಗೇಮು. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಮಕ್ಕಳಿಗೆ ಈ ಗೇಮು ಆಡೋದಕ್ಕೆ ತೊಗೊಂಡೋಗಿ. ಸೊ ಅವ್ರ ಬದಲಾಗಿ ನೀವೇ ಜಾಸ್ತಿ ಆಡ್ತೀರಾ, ಅಷ್ಟು ಚೆನ್ನಾಗಿದೆ. ಒಟ್ಟಿನಲ್ಲಿ ನಾವು ಗೇಮ್ ಆಡುವಾಗ ಸೊ ಫೈನಲಿ ನಾನೇ ವಿನ್ ಆಗಿರೋದು. ಅವರಿಗೆ ಸ್ವಲ್ಪ ಕೈ ಶಿವರಿಂಗ್ ಆಗ್ತಾ ಇರುತ್ತಲ್ವ, ಅಂಥವರಿಗೆ ಇದು ತುಂಬ ಒಳ್ಳೆಯದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಇನ್ನು ಗೇಮ್ ಅಂತೂ ಫಿನಿಶ್ ಆದಮೇಲೆ ಸೊ ನಮ್ಮ ಯಜಮಾನ್ರು ಊಟ ಮಾಡಿಸ್ತಾಯಿದ್ರು. ಬಟ್ ಯಾವಾಗಲೂ ಮಾಡಿಸ್ತಾ ಇರ್ತಾರೆ ಟೈಮ್ ಸಿಕ್ಕಾಗೆಲ್ಲ. ಸೊ ಅದರಲ್ಲೂ ನಾವು ಊಟ ಮಾಡಿದ್ವಿ ಅಂತಂದರೆ ಸ್ವಲ್ಪ ಕಡಿಮೆನೇ ತಿಂತಾ ಇರ್ತೀನಿ. ಬಟ್ ಈ ಥರ ಮಾಡಿಸ್ತಾಯಿದ್ರೆ ತುಂಬಾ ದಪ್ಪ ಆಗಿಬಿಡ್ತೀನಿ ನಾನು, ಇನ್ನು ಈ ಥರ ತಿನ್ನಿಸ್ತಾಯಿದ್ರೆ ಇನ್ನು ಜಾಸ್ತಿನೇ ದಪ್ಪ ಆಗಿಬಿಡ್ತೀನಿ ಅಂತ ಹೇಳಿ ಹೇಳ್ತಾಯಿದ್ದೆ ಅವರಿಗೆ. ಅವರು ಕೂಡ ಫುಲ್ ನಗ್ತಾಯಿದ್ರು, ಏನು ಹಾಗೇನಾಗಲ್ಲ, ನೀನು ನೋಡಿಕೊಂಡೆ ಊಟ ಮಾಡ್ತೀಯಾ, ಸೊ ಏನಂತಂದರೆ ದಪ್ಪ ಆಗೋದೂ ನಿನಗೆ ಗೊತ್ತಿದೆ ಮತ್ತು ಸಣ್ಣ ಆಗೋದು ಕೂಡ ನಿನಗೆ ಗೊತ್ತಿದೆ ಎಲ್ಲ, ಸೊ ನೀನು ಮ್ಯಾನೇಜ್ ಮಾಡ್ತೀಯಾ ಅಂತ ಹೇಳಿಬಿಟ್ಟು ಹೇಳ್ತಾಯಿದ್ರು. ಸೊ ಆಫ್ಕೋರ್ಸ್ ನಮಗೆ ಎಲ್ಲ ಗೊತ್ತಾಗುತ್ತಲ್ವ, ವೆಯ್ಟ್ ಜಾಸ್ತಿ ಆಗ್ತಾ ಇದ್ನಂತಂದರೆ ವೆಯ್ಟ್ ಲಾಸ್ ಹೇಗೆ ಮಾಡ್ಕೋಬೇಕು ಮತ್ತು ವೆಯ್ಟ್ ಗ್ರೋ ಹ್ಯಾಂಗೆ ಮಾಡ್ಕೋಬೇಕು ಎಲ್ಲ ಗೊತ್ತಿರುತ್ತೆ. ಬಟ್ ಗಮನ ಏನಾಗುತ್ತಂದರೆ ಕೆಲಸದ ಕಡೆ ಜಾಸ್ತಿ ಹೋಗಿತ್ತು ಅಂತಂದರೆ ಫಸ್ಟ್ ಏನು ಹೇಳ್ತೀವಿ, ನಮ್ಮ ಬಾಡಿ ಕಡೆ ನಮಗೆ ಗಮನ ಇರಲಿಲ್ಲ ಅಂತಂದರೆ ವೇಟು ಜಾಸ್ತಿ ಆಗೋದಂತೂ ಗ್ಯಾರಂಟಿ. ಸೊ ಊಟ ಅಂತೂ ಆಯಿತು. ಸೊ ನೀವು ಯಾರಾದರೂ ತೊಗೊಳ್ಳೋರಾದರೆ ಈ ಗೇಮಿಂದು ಈ ಥರ ಬರುತ್ತೆ ನೋಡಿ packing, baby go fishing game ಅಂತ ಹೇಳಿಬಿಟ್ಟು. ಸೊ ಯಾರಾದರೂ ತೊಗೊಳ್ಳೋರಾದರೆ ಬರ್ಡೇಗೆ ಗಿಫ್ಟ್ ಕೊಡೋರಾದರೆ, ಬಟ್ ಇದು ತುಂಬ ಚೆನ್ನಾಗಿರುತ್ತೆ ಬರ್ಡೇ ಗಿಫ್ಟ್ ಕೊಟ್ಟರೆ, ಅಷ್ಟು ಚೆನ್ನಾಗಿದೆ ಮಕ್ಕಳಿಗೆ ಅಲ್ವಾ. ಆಮೇಲೆ ಸೊ ನಿಮಗೆ ಇಷ್ಟ ಆದವ್ರಿಗೆ ಯಾರಿಗಾದರೂ ಕೊಡಬೇಕು ಅಂತ ಅನಿಸಿದ್ರೆ ಸೊ ಆವಾಗ ಅವ್ರಿಗೆ ಕೂಡ ಕೊಡ್ಬೋದು. ಓಕೆ, ಹಾಗೆ ಇದರ ಪ್ರೈಸ್ ಬಂದುಬಿಟ್ಟು 1399 ರುಪೀಸ್ ಇದೆ. ಬಟ್ ಏನು ರೇಟ್ ತಕ್ಕ ಹಾಗೆ ಅಷ್ಟೊಂದು ಚೆನ್ನಾಗಿ ಭೀ ಇದೆ. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮಕ್ಕಳಿಗೆ ಶಿವರಿಂಗ್ ಆಗ್ತಾಯಿತ್ತು ಅಂತಂದರೆ, ಮನಸ್ಸು ಡೈವರ್ಟ್ ಆಗ್ತಾಯಿತ್ತು ಅಂದರೆ ಅಂಥ ಮಕ್ಕಳಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಸೊ ಚೆನ್ನಾಗಿದೆ, ಪರ್ಚೇಸ್ ಮಾಡಿ. ಓಕೆ
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಅಲ್ಲಿಂದ ಬಂದ್ವಿ. ಸೊ ಬಂದು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಅಪ್ಪು ಅಲ್ಲೇ ಇದ್ದಾನೆ. ಅವನು ಏನು ಇವತ್ತು ಸ್ಯಾಟರ್ಡೇ ಅಲ್ವಾ, ರಜೆ ಬೇರೆ ಇರುತ್ತೆ. ಸೊ ಇವತ್ತನ್ನ ಆಟ ಆಡಿ ಬರ್ತೀನಿ ಅಂತ ಹೇಳ್ದ. ಸೊ ಅವನಿಗೆ ಅಲ್ಲೇ ಬಿಟ್ಟು ಇವಳನ್ನು ಕರ್ಕೊಂಡು ಬಂದಿದ್ದೀನಿ. ತುಂಬ ಆಟ ಮಾಡ್ತಾಯಿದ್ಲು. ಸೊ ಬೇಡವೇ ಬೇಡ, ಇನ್ನು ಅಷ್ಟು ಮಂದಿ ಒಟ್ಟಿಗೆ ಆದರೆ ಅವ್ರನ್ನ ಹಿಡಿಯೋಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅವನ್ನ ಅಲ್ಲೇ ಬಿಟ್ಟು ಇವಳನ್ನ ಕರ್ಕೊಂಬಂದಿದ್ದೀನಿ. ಸೊ ನಾನು ಇನ್ನೇಗೆ ಜಸ್ಟ್ ಬಂದಲ್ವ, ಸ್ವಲ್ಪ ಹೊತ್ತು ಮುಖ ತೊಳ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಓಕೆ ಗೈಸ್, ಯಾಕಂದರೆ ಕ್ಲೈಮೇಟ್ ನೋಡಿ ಅಷ್ಟು ತಣ್ಣಗಿದೆ. ಈ ಕ್ಲೈಮೇಟ್ನಲ್ಲಿ ನನಗೆ ಮತ್ತೆ ರಿಟರ್ನ್ ಶೀತ ಆಗ್ಬಿಟ್ಟಿದೆ. ವಾಯ್ಸೆಲ್ಲ ಸ್ವಲ್ಪ ದಪ್ಪ ಬರ್ತಾಯಿದೆ, ಇಲ್ಲಿ ಕೆರೆತ ಬರ್ತಾಯಿದೆ. ಸೊ ಯಾಕೋ ಗೊತ್ತಿಲ್ಲ, ಒಬ್ರಿಗೆ ಯಾರಿಗಾದರೂ ನಮ್ಮ ಮನೇಲಿ ಬಂತು ಅಂದರೆ ಸೊ ಒಟ್ಟು ಮಂದಿಗೆ ಒಟ್ಟಿಗೆ ಬಂದುಬಿಡುತ್ತೆ. ಸೊ ಅವರು ಕೂಡ ಈಗ ಬೆಳಿಗ್ಗೆ ಎದ್ದು ಕಷಾಯ ಕುಡಿಸಿದ್ದೆ, ಬಟ್ ಆದರೂ ಕೂಡ ಮತ್ತೆ ನಾನು ಕೂಡ ಕುಡಿಬೇಕು ನಾಳೆಯಿಂದ, ಯಾಕಂದರೆ ಅಷ್ಟು ಮತ್ತೆ ಇರಿಟೇಟ್ ಆಗ್ತಾಯಿದೆ. ಸೊ ಈಗ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸೊ ಮತ್ತೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇನ್ನು ಅಲ್ಲಿಂದ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಬಟ್ಟೆಗಳಿದ್ದು ಅದು ಕೂಡ ತೊಳೆದೆ. ಸೊ ತೊಳೆದು ಹಾಕಿದ್ದೀನಿ ಹೊರಗೆ, ತೋರಿಸ್ತೀನಿ ನೋಡಿ.
ಸೊ ಬಂದಮೇಲೆ ಎಷ್ಟೊಂದು ಕೆಲಸ, ಇದಿಷ್ಟು ಬಟ್ಟೆಗಳಿತ್ತು, ಇದಿಷ್ಟು ತೊಳೆದು ಹಾಕಿದ್ದೀನಿ. ಮತ್ತು ಸ್ಕೂಲ್ ಡ್ರೆಸ್ ಎಲ್ಲ ಇತ್ತಲ್ವ, ಹಾಗಾಗಿ ಮತ್ತೆ ನಾಳೆ ತೊಳೆಯೋದಕ್ಕಾಗಲ್ಲ. ಒಂದೊಂದು ಸಾರಿ ಮಳೆ ಬಂದುಬಿಡುತ್ತೆ, ಫುಲ್ ಮಳೆ ಬಂತು ಅಂದರೆ ಎಲ್ಲ ತೊಯ್ದೋಗ್ಬಿಡುತ್ತೆ. ಸೊ ಅದಿಷ್ಟು ಬಟ್ಟೆನ ತೊಳೆದು ಹಾಕಿದ್ದೀನಿ. ಸೊ ಬಿಸಿಲು ಚೆನ್ನಾಗಿದೆ, ಹಾಗಾಗಿ ಬೆಳಿಗ್ಗೆ ಒಂದು ಸ್ವಲ್ಪ ಬೆಡ್ಶೀಟು, ಜಮಖಾನಿ, ಗಾದಿ, ಚಿಕ್ಕ ಗಾದಿ ಇದೆ ಅಮ್ಮಂದು, ಅದು ಕೂಡ ಬಿಸಿಲಿಗೆ ಹಾಕಿದ್ದೆ. ಅದು ಕೂಡ ಎಲ್ಲ ಮಡಚಿ ನೀಟ್ ಮಾಡಿ ಇಟ್ಟಿದ್ದೀನಿ. ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಅದು ಒಣಗಿ ಹಾಕ್ತಿರ್ಲಿಲ್ಲ. ಒಂದು ಸಾರಿ ಏನು ಮಾಡಿದ್ವಿ ಅಂದರೆ, ಅದು ವಿಂಡೋ ಇದೆ ಅಲ್ವಾ, ವಿಂಡೋ, ಇದು ವಿಂಡೋ ತೆಗೆದು ಹೋಗಿದ್ವಿ. ಅವಾಗ ಫುಲ್ ಇದು ಎರಡು ಗಾದಿ ಮತ್ತು ಅಮ್ಮಂದು ಬೆಡ್ಡು ಅದೆಲ್ಲ ತೊಯ್ದು ಹೋಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಬಿಸಿಲು ಚೆನ್ನಾಗಿದೆ ಅಂತ ಅಂದ್ಕೊಂಡು ಸೊ ಒಂದಿಷ್ಟು ಗಾದಿ ಆಮೇಲೆ ಬಟ್ಟೆಗಳು ಕೂಡ ಹಾಕಿದ್ದೀನಿ, ಹೊರಗಡೆ ಹಾಕಿದ್ದೆ. ಬಟ್ ಅದೆಲ್ಲ ತೆಗೆದು ನೀಟ್ ಮಾಡಿ ಮಡಚಿಟ್ಟಿದ್ದೀನಿ. ಸೊ ಏನಿಲ್ಲ, ಜಸ್ಟ್ ಬಂದಮೇಲೆ ಇಷ್ಟು ಕೆಲಸ ಆಯ್ತು ನೋಡಿ. ಬಟ್ಟೆ ವಾಶ್ ಮಾಡಿದೆ, ಪಾತ್ರೆಗಳಿದ್ದು ಅದು ಕೂಡ ತೊಳೆದೆ. ಅದಿಷ್ಟು ಮಾಡೋಷ್ಟೊತ್ತಿಗೆ ಟೈಮು 4:30 ಆಗ್ತಾಯಿದೆ, 4:30. ಸೊ ಹಾಗಾಗಿ ಬರುವಾಗ ನಾವು ಸ್ವಲ್ಪ ಬನಾನ ತೊಗೊಂಡು ಬಂದಿದ್ವಿ. ಬನಾನ ಹಾಗೆ ಇಲ್ಲಿದೆ ನೋಡಿ, ಬನಾನ, ಆಮೇಲೆ ಚಿಕ್ಕು. ಚಿಕ್ಕು ಬಹಳ ದಿನ ಆಯಿತು ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಸೊ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಸೊ ಚಿಕ್ಕು ತೊಗೊಂಡು ಬಂದಿದ್ದೀನಿ. ಆಮೇಲೆ ಪೇರು ಹಣ್ಣು, ಆಮೇಲೆ ಚೆನ್ನಾಗಿತ್ತು ಹಣ್ಣು. ಇಲ್ಲೇ ಹತ್ತಿರದಲ್ಲಿ ಹೊಲದಲ್ಲಿ ಬೆಳ್ಕೊಂಡು ಬಂದು ಮಾರ್ತಾರಂತೆ. ಅಂದರೆ ಎಲ್ಲರೂ ಹೊಲದಲ್ಲೇ ಬೆಳ್ಕೊಂಡು ಬಂದೇ ಮಾಡ್ತಾರಿಲ್ಲ ಅಂತಲ್ಲ, ಬಟ್ ಇಲ್ಲೇ ಲೋಕಲ್ ಅಂತಂತಂದರು. ಚೆನ್ನಾಗಿದೆ, ಟೇಸ್ಟ್ ಕೂಡ ನೋಡಿ ನೀವು. ಒಂದೊಂದು ಬಾಳೆಹಣ್ಣು ಒಳಗಡೆ ಕಪ್ಪಗಾಗಿರುತ್ತೆ. ನಾನು ಎಷ್ಟು ಸಾರಿ ತೊಗೊಂಡು ಬಂದಿದ್ದೀನಿ ಇಲ್ಲಿ. ಬಾಳೆಹಣ್ಣು ತೊಗೊಂಡು ಬಂದು ನೋಡೋದಕ್ಕೆ ಮ್ಯಾಗ ಚೆನ್ನಾಗಿರುತ್ತೆ, ಒಳಗಡೆ ಕಪ್ಪಗಾಗಿ ಒಂಥರ ಬ್ರೌನ್ ಕಲರ್ನಲ್ಲಿ ಬಂದುಬಿಡುತ್ತೆ. ಹಾಗಾಗಿ ಎಷ್ಟೋ ಸಾರಿ ತೊಗೊಂಡು ಬಂದು ಬಿಸಾಕಿದ್ದೀವಿ. ಹಾಗಾಗಿ ಮತ್ತೆ ಏನಾದರೂ ಅದೇ ಥರ ಬಂತು ಅಂದರೆ ನಾನು ರಿಟರ್ನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹಣ್ಣನ್ನು ತೊಗೊಂಡು ಬಂದಿದ್ದೀನಿ. ಹಾಗೇನಿಲ್ಲ, ನೀವು ತೊಗೊಂಡು ಹೋಗಿ, ರೆಗ್ಯುಲರ್ ಕಸ್ಟಮರ್ ಇದ್ದೀರಾ, ಹಾಗಾಗಿ ತೊಗೊಂಡೋಗಿ ಏನು ಪರವಾಗಿಲ್ಲ. ನಿಮ್ಗೆ ಹಂಗೆ ಒಂದು ವೇಳೆ ಅನ್ನಿಸ್ತು ಅಂದರೂ ಕೂಡ ನಿಮಗೆ ಬಂದು ಮತ್ತೆ ರಿಟರ್ನ್ ಕೊಟ್ಟು ಬೇರೆ ಹಣ್ಣು ಕೊಡ್ತೀನಿ, ಇಲ್ಲದೆ ಹೋದರೆ ನೀವು ಅಮೌಂಟನ್ನು ವಾಪಸ್ ತೊಗೋಬೋದು ಅಂತ ಹೇಳಿದರು. ಹಾಗಾಗಿ ಸೊ ಅಷ್ಟು ಕಾನ್ಫಿಡೆಂಟ್ ಮೇಲೆ ಹೇಳ್ತಾ ಇದ್ದಾರೆ ಅಂತಂದರೆ ಸೊ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದೀನಿ. ಬಂದಮೇಲೆ ಅಮ್ಮು ಕೂಡ ಒಂದು ಬಾಳೆಹಣ್ಣು ತಿಂದಿಲ್ಲ ಅಮ್ಮ?
ಇಲ್ಲ.
ತಿಂದಿಲ್ಲ?
ಪೇರು.
ಹಾಂ, ಪೇರು ತಿಂದ್ಲು, ಬಾಳೆಹಣ್ಣು ಇನ್ನೂ ತಿಂದಿಲ್ಲ. ಬಾಳೆಹಣ್ಣು ಅವರಿಗೆ, ನನಗೆ ಫುಲ್ ನೆಗಡಿ ಬಂದುಬಿಟ್ಟಿದೆ. ಅವಳಿಗೂ ಬಟ್ ನೆಗಡಿ ಬಂದಿದೆ, ಆದರೂ ಅವಳು ತಿಂತಾಳೆ, ನಡೆಯುತ್ತೆ ಅವಳಿಗೆ. ಬಾಡಿಗೆ ಏನು ಹಾಕಿದ್ರು ಕೂಡ ನಡೆಯುತ್ತೆ, ಅವಳು ತುಂಬ ಸ್ಟ್ರಾಂಗ್ ಇದ್ದಾಳೆ. ಸೊ ಹಾಗಾಗಿ ನಾನು ತಿನ್ನೋದಿಲ್ಲ. ಸೊ ನಾನು ಪೇರು ಹಣ್ಣು ಮತ್ತು ಚೆಕ್ಕು, ಸೊ ಇವೆರಡು ತಿಂತೀನಿ. ಅದು ಕೂಡ ಈ ಸದ್ಯ ವಾಶ್ ಮಾಡಿಡಬೇಕು. ಬಂದಮೇಲೆ ನೋಡಿ ಇಷ್ಟೊಂದು ಕೆಲಸಗಳಾಯಿತು. ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡಿದೆ. ಅಮ್ಮು ಕೂಡ ಊಟ ಮಾಡ್ತಾ ಇದ್ದಾಳೆ. ಸೊ ಅವಳು ಕೂಡ ಊಟ ಹಸಿವು ಆಗಿತ್ತಂತೆ, ಹಾಗಾಗಿ ಸೊ ರೈಸ್ ಮಾಡಿಕೊಟ್ಟಿದ್ದೀನಿ, ಟೊಮೊಟೊ ರೈಸ್ ಮಾಡಿಕೊಟ್ಟಿದ್ದೀನಿ. ಸೊ ಅವಳು ಕೂಡ ಊಟ ಮಾಡ್ತಾ ಇದ್ದಾಳೆ.
ಓಕೆ ಗೈಸ್, ಈಗ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಫ್ರೆಶ್ ಅಪ್ ಆಗಿ ಒಂದು ಲೋಟ ಕಾಫಿ ಕುಡಿದು, ಇದು ಹಣ್ಣೆಲ್ಲ ತೊಳೆದಿಡ್ತೀನಿ. ಯಾಕಂದರೆ ಅಪ್ಪು ಯಾವಾಗ ಬರ್ತಾನೋ ಗೊತ್ತಿಲ್ಲ, ಬಟ್ ಅವನು ಬರೋಷ್ಟೊತ್ತಿಗೆ ತೊಳೆದು ಡ್ರೈ ಆಗಿರಬೇಕು. ಒಂದು ಹನಿ ನೀರು ಕೂಡ ಇರಬಾರ್ದು ಅವನಿಗೆ, ಅಷ್ಟು ಸೂಕ್ಷ್ಮ ಇದ್ದಾನೆ ಅವನು. ಅವನಿಗೆ ಆ ಥರ ಹಣ್ಣುಗಳಿದ್ದರೆ ಅವನಿಗೆ ಇಷ್ಟ. ಬಟ್ ಇದಿಷ್ಟು ತೊಳೆದಿಟ್ಟು ಅದಾದಮೇಲೆ ಸ್ವಲ್ಪ ಹೊತ್ತು ಟೀ ಕುಡಿದು ಮತ್ತೆ ಈ ಬ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಇಷ್ಟೊತ್ತನ ಮಲ್ಕೊಂಡೆ ನಾನು. ಸೊ ಆಗಲೇ ಎದ್ದು ಅಡುಗೆ ಮಾಡಬೇಕಂತ ಅಂದ್ಕೊಂಡೆ, ಮತ್ತೆ ರಿಪೀಟ್ ಸ್ವಲ್ಪ ಜ್ವರ ಬಂದುಬಿಟ್ಟಿದೆ, ಹಾಗೆ ಸ್ವಲ್ಪ ಹೆಡ್ಡೇಕು, ಫುಲ್ ನೆಗಡಿ ಬಂದುಬಿಟ್ಟಿದೆ. ಫೀವರ್ ಬಂತು ಅಂದರೆ ಮುಗಿದೋಯ್ತು. ಸೊ ಯಾವ ಕೆಲಸನೂ ಕೂಡ ಆಗೋದೇ ಇಲ್ಲ. ಸೊ ಈಗ ಮಧ್ಯಾಹ್ನದ ಅಡುಗೆ ಸ್ವಲ್ಪ ಮಾಡಿದ್ನಲ್ವ ಸಾಯಂಕಾಲ ಬಂದಮೇಲೆ, ಸೊ ಅದೇ ಮಿಕ್ಕಿತ್ತು, ಅದನ್ನೇ ಊಟ ಮಾಡಿದ್ವಿ. ಸೊ ಏನಿಲ್ಲ, ಈಗ ಟ್ಯಾಬ್ಲೆಟ್ ತೊಗೊಂಬಂದಿದ್ದಾರೆ. ಸೊ ಟ್ಯಾಬ್ಲೆಟ್ ತೊಗೊಂಡು ಸೊ ಮಲ್ಕೊಂಬಿಡ್ತೀನಿ. ಫುಲ್ ನೆಗಡಿ ಬಂದುಬಿಟ್ಟಿದೆ, ಎಷ್ಟು ಅಂದರೆ ಪೂರ್ತಿ ಗಂಟ್ಲೆಲ್ಲ ಇಷ್ಟು ಮಟ್ಟ ಪ್ಯಾಕ್ ಆದಂಗಿದೆ. ಸೊ ಮೊನ್ನೆ ಒಂದು ಸಾರಿ ನಾನು ಮನೆ ಕ್ಲೀನ್ ಮಾಡಿದೆ, ಆವಾಗ ಡಸ್ಟ್ ಸೇರಿಕೊಂಡಿದೆ ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ಫುಲ್ ನೆಗಡಿ ಬಂದು ಫುಲ್ ಹೇಳ್ಬಾರ್ದು, ಅಷ್ಟೊಂದು ಟಯರ್ಡ್ ಆಗ್ತಾಯಿದೆ, ಮೈಕೈ ಎಲ್ಲ ನೋವಾಗ್ತಾಯಿದೆ. ಹಾಗಾಗಿ ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಬಂದಿದ್ದಾರೆ, ನಾನು ಅದೊಂದು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಬಿಡ್ತೀನಿ. ಹಾಗಾಗಿ ಸೊ ಇವತ್ತಿನ ಬ್ಲಾಗು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಉತ್ತಮ ಪರಿಹಾರ, ಉನ್ನತ ಸನ್ಮಾನ.